ಹಾಯ್, ಎಲ್ರಿಗೂ ನಮಸ್ಕಾರ. Annabhagya ಯೋಜನೆ ಕುರಿತು ಒಂದು ಅಪ್ಡೇಟ್ ನ್ಯೂಸ್ ಬಂದಿದೆ. ಅದೇನಪ್ಪ ಅಂದರೆ, ಇಷ್ಟು ದಿನ BPL card ಅವರಿಗೆ 10 ಕೆಜಿ ಅಕ್ಕಿನ karnataka ಸರ್ಕಾರ ಕೊಡ್ತಾ ಇತ್ತು. ಬಟ್ ಇನ್ನು ಮುಂದೆ 10 ಕೆಜಿ ಅಕ್ಕಿ ಬದಲು 5 ಕೆಜಿ ಕೊಡಬೇಕು ಅಂದ್ಬಿಟ್ಟು karnataka ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಹೌದು, ನಿನ್ನೆ ನಡೆದ ಸಚಿವ ಸಂಪುಟದಲ್ಲಿ ಈ ನಿರ್ಧಾರವನ್ನು karnataka ಸರ್ಕಾರ ತೆಗೆದುಕೊಂಡಿದೆ. ಇನ್ನು ಮುಂದೆ BPL card ಅವರಿಗೆ 5 ಕೆಜಿ ಅಕ್ಕಿ ಮತ್ತು ಇಂದಿರಾ ಕಿಟ್ನ ಕೊಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ಈ ಇಂದಿರಾ ಕಿಟ್ ಅಂದರೆ ಏನೂ ಅಲ್ಲ, ಮನೆಗೆ ಬೇಕಾಗಿರುವ ಅಡುಗೆ ಸಾಮಾನುಗಳು ಅದರಲ್ಲಿ ಇರುತ್ತೆ. ಅದು ಯಾವುದ್ಯಾವುದು ಅಂದರೆ ಸಕ್ಕರೆ ಆಗಿರ್ಬೋದು, ಉಪ್ಪು, ತೊಗರಿಬೇಳೆ, ಹೆಸರು ಕಾಳು ಮತ್ತು ಅಡುಗೆ ಎಣ್ಣೆ. ಮತ್ತು ನಿಮಗೆ ಡೌಟ್ ಇರ್ಬೋದು, ಎಷ್ಟೆಷ್ಟು ಕ್ವಾಂಟಿಟಿ ಕೊಡ್ತಾರೆ ಇವೆಲ್ಲನೂ ಅನ್ನೋದು. ಸೊ ಇವೆಲ್ಲನೂ ಡೀಟೇಲ್ಸ್ ಮುಂದಕ್ಕೆ ನೋಡೋಣ. ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನೋಡೋಕೆ ಹೋದರೆ, ಈಗ BPL ಕಾರ್ಡಲ್ಲಿ 1 ಆರ್ 2 ಮೆಂಬರ್ಸ್ ಏನಾದ್ರು ಇದ್ದರೆ ಅಂಥವ್ರಿಗೆ ಎಲ್ಲ ಅರ್ಧ ಅರ್ಧ ಕೆಜಿ ಸಿಗುತ್ತೆ. 2 ಮತ್ತು 3 ಜನ ಏನಾದ್ರು ಇದ್ದರೆ BPL ಕಾರ್ಡಲ್ಲಿ ಅಂಥವ್ರಿಗೆ ಎಲ್ಲ ಒಂದೊಂದು ಕೆಜಿ ಸಿಗುತ್ತೆ ಇಂದಿರಾ ಕಿಟ್ಟಲ್ಲಿ. ಮತ್ತು 5 ಜನ ಮೇಲ್ಪಟ್ಟು ಏನಾದ್ರು BPL ಕಾರ್ಡಲ್ಲಿದ್ದರೆ ಅಂಥವ್ರಿಗೆ ಎಲ್ಲ ಒಂದೂವರೆ ಒಂದೂವರೆ ಕೆಜಿ ಸಿಗುತ್ತೆ. ಈ ನಿರ್ಧಾರ ತಗೊಳ್ಳೋಕ್ಕೆ ಮೇನ್ ರೀಸನ್ ಏನು ಅಂದರೆ, ಮುಂಚೆ ಎಲ್ಲ 10 ಕೆಜಿ ಅಕ್ಕಿ ಕೊಡ್ತಾಯಿದ್ರು. ಜನಗಳು ತಮಗೆ ಎಷ್ಟು ಬೇಕಷ್ಟು ನೀವು ಯೂಸ್ ಮಾಡ್ಕೊಬಿಟ್ಟು ಮಿಕ್ಕಿದ್ದನ್ನು ಬೇರೆಯವ್ರಿಗೆ ಮಾರ್ತಾ ಇರ್ತಾಯಿದ್ರು. ಸೊ ಈ ವಿಷಯ ಎಲ್ಲ ಗೌರ್ಮೆಂಟಿಗೆ ಗೊತ್ತಾಯಿತು. ಮತ್ತು ಆ ಅಕ್ಕಿ ಬೇರೆ ರಾಜ್ಯಕ್ಕೆ ಹೋಗ್ತಾ ಇರೋ ಇನ್ಫಾರ್ಮೇಷನ್ ಎಲ್ಲ ಸಿಕ್ಕಿರೋದ್ರಿಂದ, ಸೊ ಇನ್ನು ಮುಂದೆ 10 ಕೆಜಿ ಬದಲು 5 ಕೆಜಿ ಅಕ್ಕಿ ಕೊಟ್ಬಿಟ್ಟು ಇಂದಿರಾ ಕಿಟ್ಟನ್ನು ಕೊಡೋಣ ಅಂತ ನಿರ್ಧಾರನ ತೊಗೊಂಡಿದ್ದಾರೆ. ಮೇ ಬಿ ಅದು ಕೆಲವೊಂದು ಫ್ಯಾಮಿಲಿಗೆ ಯೂಸ್ ಆಗ್ಬೋದು, ಬಟ್ ಅಕ್ಕಿನೇ ಕಂಪ್ಲೀಟಾಗಿ ನಂಬ್ಕೊಂಡು ಜೀವನ ನಡೆಸ್ತಾ ಇದ್ದ ಫ್ಯಾಮಿಲಿಗಳಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸ್ಬೋದು. ಸೊ ಇದು ಇಷ್ಟು Annabhagya ಯೋಜನೆಯ ಕರೆಂಟ್ ಅಪ್ಡೇಟ್ ಆಗಿರುತ್ತೆ. ಸೊ ಇದು ಯಾವಾಗಲಿಂದ ಜಾರಿಗೆ ಬರುತ್ತೆ ಅಂದ್ಬಿಟ್ಟು ಕಾದು ನೋಡಬೇಕಾಗಿದೆ. ಈ ತಿಂಗಳೇ ಬರ್ಬೋದು, ಇಲ್ಲ ಒಂದೆರಡು ತಿಂಗಳು ಟೈಮ್ ತಗೋಬೋದು. ಬಟ್ ಇದು ಸದ್ಯಕ್ಕೆ ತಗೊಂಡಿರೋ ತೀರ್ಮಾನ karnataka ಗೌರ್ಮೆಂಟಿಂದ. ಸೊ ಕಾದು ನೋಡೋಣ ಯಾವಾಗ ಈ ಇಂದಿರಾ ಕಿಟ್ ಅನುಷ್ಠಾನಕ್ಕೆ ಬರುತ್ತೆ ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.